ಲಕ್ಷ ಒಂಬತ್ತು ಸಾವಿರ ಲಾಭಗಳನ್ನು ಗಳಿಸಿದ್ದು, ಅದನ್ನು ಮುಂದಿನ ವರ್ಷಕ್ಕೆ ನಲವತ್ತಾರು ಲಕ್ಷ ಮೂವತ್ತ ಮೂವತ್ತೈದು ಸಾವಿರ ಲಕ್ಷ ನಿವ್ವಳ ಲಾಭವನ್ನು ಗಳಿಸುವ ಗುರಿಯನ್ನು ಹೊಂದಿದೆ. ನಿವ್ವಳ ಲಾಭ ಹಂಚುವಿಕೆ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಲವತ್ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಒಂದು ನೂರ ಅರವತ್ತೊಂಬತ್ತು ರೂಪಾಯಿ ಐವತ್ತೊಂಬತ್ತು ಪೈಸೆ ನಿವ್ವಳ ಲಾಭ ಗಳಿಸಿದ್ದು, ಈ ಲಾಭಾಂಶವನ್ನು ಸಂಘದ ಕೋರ್ಟ್ ನಿಯಮ ಎಂಬತ್ತು ಬಿ ಕಾಯ ಕಾಯ್ದೆ ಕಲಂ ಐವತ್ತು ಶಿಫಾರಸು ಮಾಡಿರುತ್ತಾರೆ. ತಾವುಗಳು ಇದಕ್ಕೆ ಪರಿಶೀಲಿಸಿ ಒಪ್ಪಿಗೆ ನೀಡಲು ಸು ಆಶಿಸುತ್ತೇನೆ. ಕಾಯ್ದಿಟ್ಟ ನಿಧಿ ಮೂವತ್ತು ಪರ್ಸೆಂಟ್ ಒಂದ್ ಲಕ್ಷ ಮೂವತ್ತೆರಡು ಸಾವಿರದ ಇಪ್ಪ ಎರಡು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿಗಳು. ಲಾಭಾಂಶ ಉಳಿಕೆ ಮೂವತ್ತು ಲಕ್ಷ ಎಂಬತ್ತಾರು ಸಾವಿರದ ನಾಲ್ಕುನೂರ ಹದಿಮೂರು ರೂಪಾಯಿ ಐವತ್ತೊಂಬತ್ತು ಪೈಸೆ. ಸಹಕಾರ ಶಿಕ್ಷಣ ನಿಧಿ ಆರು ಸಾವಿರದ ಒಂದು ನೂರ ಎಪ್ಪತ್ತೆಂಟು ರೂಪಾಯಿ, ಮೂ ಅದನ್ನು ವಜಾ ಮಾಡಲಾಗಿ ಮೂವತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ ಐವತ್ತೊಂಬತ್ತು ಪೈಸೆ. ಧರ್ಮಾರ್ಥ ನಿಧಿ ಒಂದು ಲಕ್ಷ ಐವತ್ತು ಐವತ್ತೊಂದು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿಗಳು. ಷೇರು ಸರಿಪಡಿಸುವ ನಿಧಿ ಒಂದು ಲಕ್ಷ ಐವತ್ತೊಂದು ಸಾವಿರದ ಎರಡ್ನೂರ ಮೂವತ್ನಾಲ್ಕು ರೂಪಾಯಿಗಳು. ಮುಳುಗು ಸಾಲ ಮುಳುಗುವ ಸಾಲದ ನಿಧಿ ಮೂರು ಲಕ್ಷ ಎರಡು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ರೂಪಾಯಿಗಳು. ಕಟ್ಟಡ ನಿಧಿ ಏಳು ಲಕ್ಷ ಐವತ್ತಾರು ಸಾವಿರದ ಒಂದು ನೂರ ಎಪ್ಪತ್ತ ಒಂದು ರೂಪಾಯಿಗಳು. ಸಿಬ್ಬಂದಿ ಕಲ್ಯಾಣ ನಿಧಿ ಒಂದು ಲಕ್ಷ ಐವತ್ತೊಂದು ಸಾವಿರದ ಎರಡ್ನೂರ ಮೂವತ್ತ್ನಾಲ್ಕು ರೂಪಾಯಿಗಳು. ನೌಕರರ ಉಪನಾದ ಉಪದಾನ ನಿಧಿ ಒಂಬತ್ತು ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿಗಳು. ಷೇರುದಾರರ ಕ್ಷೇಮಾಭಿವೃದ್ಧಿ ನಿಧಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿಗಳು. ಪ್ರಚಾರ ನಿಧಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿಗಳು. ಲಾಭಾಂಶ ಸಮೀಕರಣ ನಿಧಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿಗಳು. ಮಹೋತ್ಸವ ನಿಧಿ ಜೂಬ್ಲಿ ಫಂಡ್ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿಗಳು. ಕರ್ನಾಟಕ ಮಹಾಮಂಡಳ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ ಕೊಡ ಮಾಡತಕ್ಕಂಥದ್ದು ಒಂದು ಹದಿನೈದು ಸಾವಿರದ ಒಂದೂರ ಇಪ್ಪತ್ಮೂರು ರೂಪಾಯಿ ಹಾಗೂ ಡಿವಿಡೆಂಟ್ ಹದಿನೈದು ಪರ್ಸೆಂಟ್ ಎಪ್ ಏಳು ಲಕ್ಷ ಇಪ್ಪತ್ಮೂರು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ. ಇದರಲ್ಲಿ ಒಂದು ನಮ್ಮ ಎಲ್ಲಾ ಷೇರುದಾರರಲ್ಲಿ ವಿನಂತಿ ಏನೈತೆ ಅಂದ್ರೆ ಹದಿನೈದು ಪರ್ಸೆಂಟ್ ಇದ್ದದನ್ನ ಹತ್ತು ಪರ್ಸೆಂಟ್ ಕೊಟ್ಟು ಐದು ಪರ್ಸೆಂಟ್ ಬಿಲ್ಡಿಂಗ್ ಫಂಡಿಗೆ ತಗೋಬೇಕು ಅಂತೇಳಿ ವಿಚಾರ ಮಾಡಿ. ಯಾಕಂದ್ರೆ ಮೇಲ್ಗಡೆ ಒಂದು ಭವನ ಟೈಪ್ ಅಂದ್ರೆ ಒಂದು ದೊಡ್ಡ ಹಾಲ್ ಮಾಡಿದ್ರೆ ಮುಂದಿನ ಜನರಲ್ ಮೀಟಿಂಗ್ ಇರ್ಬೋದು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಷೇರುದಾರ ಬಂಧುಗಳು, ನೇಕಾರ ಬಂಧುಗಳಿಂದ ಅವ್ರಿಗೆ ಏನಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋದಕ್ಕೆ ಅನುಕೂಲ ಮಾಡ್ಬೇಕಂತ ನಿರ್ದೇಶಕ ಮಂಡಳಿಯವರು ಆ ಆಶೆಯನ್ನ ಪಟ್ಟು ಎಲ್ಲರೂ ಚರ್ಚೆಯನ್ನು ಮಾಡಿದ್ವಿ. ಇದಕ್ಕೆ ತಾವೆಲ್ಲರೂ ಚಪ್ಪಳೆ ಮೂಲಕ ಒಪ್ಪಿಗೆ ಕೊಟ್ಟರೆ ಅದನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತೀನಿ.